ಒಂದಲ್ಲ ಒಂದು ದಿನ ಈ ಇನ್ಫಾರ್ಮೇಶನ್ಗಳು ಎಷ್ಟೋ ಜನಕ್ಕೆ ಯೂಸ್ಫುಲ್ ಆಗುತ್ತೆ.
ನಾನೇನ್ರ ಪಿ ಎಂ ಆದ್ರೆ ಅಪ್ಪನಾಸ್ತಿ ಮಗನಿಗೆ ಹೋಗೋದನ್ನ ಪ್ಲಾನ್ ಮಾಡ್ಬಿಡ್ತೀನಿ.
Inheritance tax, inheritance property. Inheritance ಅಂದ್ರೆ ಯಾವುದೇ ತರಹದ ಮುನ್ಸೂಚನೆಗಳು ಮಾಡದೆ, ಮುನ್ಸೂಚನೆಗಳು ತಿಳಿಸದೆ, ನಿಮ್ಮ ತಂದೆಯವರು ಯಾವುದೇ ಪತ್ರಗಳನ್ನ ನಿಮ್ಗೆ ಸೂಚಿಸದೆ ಹಾಗೆ ತೀರೋಗ್ಬಿಡ್ತಾರೆ. ಎಕ್ಸಾಂಪಲ್ ಏನಪ್ಪಾ ಅಂದ್ರೆ, ಒಂದು ಫ್ಯಾಮಿಲಿಲಿ ಆರು ಜನ ಮಕ್ಳಿರ್ತಾರೆ. ಅಪ್ಪ ಅಮ್ಮ ಸಡನ್ ಆಗಿ ಡೆತ್ ಆಗೋಯ್ತು. ಆರು ಜನ ಮಕ್ಳಿಗೆ ಆಸ್ತಿ ಹೇಗೆ ಭಾಗ ಆಗುತ್ತೆ, ಯಾರು ಕೊಡ್ಬೇಕು, ದೊಡ್ಡ ಮಗನ್ಗೆ ಯಾವ್ದು, ಚಿಕ್ಕ ಮಗನ್ಗೆ ಯಾವ್ದು, ಏನು ಬರ್ದಿಲ್ಲ ಅದೇ ಹಾಗೆ ತೀರೋಗ್ಬಿಡ್ತಾರೆ. ಒಂದು ಟ್ರಸ್ಟ್ ಪ್ರಾಪರ್ಟಿ ತಗೊಬೇಕು ಅಂದ್ರೆ ನಾರ್ಮಲ್ ಪರ್ಸನ್ಸ್ಗಳು ತಗೊಳಕ್ಕಾಗಲ್ಲ. ಟ್ರಸ್ಟ್ ಪ್ರಾಪರ್ಟಿನ ಟ್ರಸ್ಟ್ ಇರೋರೇ ತಗೊಬೇಕು, ಟ್ರಸ್ಟ್ ನಡೆಸ್ತಾ ಇರೋರೇ ತಗೊಬೇಕು. ರಿಲೀಕ್ಸ್ ಫೈನ್ ಡೀಡ್, ಓ ಯಾವ್ದೋ ಇದು ಬತ್ತಾನೆ ಇಲ್ಲ ಬಾಯಿಗೆ. ಈ ಪತ್ರ ಮಾಡೋದು ಆಕ್ಚುಲಿ ಯಾರಿಗಪ್ಪ ಅಂದಾಗ, ಈ ವಿಡಿಯೋ ಒಬ್ಬ ಡೆವಲಪರ್ ಆಗ್ಲಿ ಅಥವಾ ಬಿಲ್ಡರ್ ಆಗ್ಲಿ ಅಥವಾ ಲೇಔಟ್ ಫಾರ್ಮೇಶನ್ ಮಾಡಿ ಮಾರೋರು ಯಾರೇ ಆಗಿರ್ಲಿ ನೋಡಿದ್ರಿ ಅಂದ್ರೆ ಪಕ್ಕ ನನ್ಗಂತೂ ಬೈತಾರೆ. ಈ ತರದ ಒಂದು ಡಾಕ್ಯುಮೆಂಟ್ ಇದೆ ಅಂತ ಕ್ಲಿಯರ್ ಆಗಿ ಯಾರು ತಿಳ್ಸೇ ಇರಲ್ಲ. ಅದನ್ನ ತಿಳ್ಸೋಣ ಅಂತ ಒಂದು ಟ್ರೈ ಮಾಡಿದೀನಿ. ನಿನಗ್ ಬೇರೆ ಮಾಡಕ್ ಕೆಲ್ಸ ಇಲ್ವೇನೋ, ಇದೆಲ್ಲ ಯಾವನೋ ನಿನ್ಗೆ ಹೇಳು ಅಂತ ಹೇಳಿದ್ದು ಅಂತ ಬೈದ್ರು ಬೈಬೋದು. ಯಾಕೆ ಮಗಳಿಗೆ ದಾನಪತ್ರ ಮಾಡ್ಬೋದು, ಒಬ್ಬ ಅಕ್ಕ ತಂಗಿಗೆ ಹಕ್ಕು ಬಿಡುಗಡೆ ಪತ್ರ ಮಾಡ್ಬೋದು. ಇಬ್ರು ಮಕ್ಳು ಅಂದ್ರೆ ತಂದೆ ತೀರೋದ್ಮೇಲೆ ಇಬ್ರು ಮಕ್ಳು ಅವ್ರ ತಂದೆ ಆಸ್ತಿನ ಎರಡು ಪೀಸ್ ಆಗಿ ವಿಭಾಗ ಮಾಡ್ಕೊಬೋದು. ಆದ್ರೆ ತ್ಯಾಗ ಮಾಡೋ ಪತ್ರ ಅಂತ ಒಂದು ಇದೆ, ಅದೇ ಈ ಪತ್ರ. ಮಾಹಿತಿಗಳನ್ನ ನಿಮ್ ಜೊತೆ ಹಂಚ್ಕೊಬೇಕು ಅಂತ ಮತ್ತೆ ಕ್ಲಿಯರ್ ಆಗಿ ನೀಟಾಗಿ ತಿಳಿಸ್ಬೇಕು ಅಂತ ನಾನು ಹಲವಾರು ವಿಡಿಯೋಗಳನ್ನ ನೋಡಿದೀನಿ. ಈ ತರ ಒಂದ್ ಪತ್ರನೂ ಇದೆಯಾ? ಈ ಪತ್ರಗಳ ಬಗ್ಗೆ ಬೇರೆಯವರು ಏನೇನ್ ಇನ್ಫಾರ್ಮೇಶನ್ಗಳು ಕೊಟ್ಟಿದ್ದಾರೆ, ಯಾಕಂದ್ರೆ ಅವ್ರು ತಿಳ್ಸೋದಕ್ಕಿಂತ ಡಿಫ್ರೆಂಟ್ ಆಗಿರೋದು ನಾನ್ ತಿಳ್ಸಿದ್ರೆ ತಾನೇ ನೀವು ನನ್ ಜೊತೆ ಇರೋದು, ಹಾಗೆ ಇನ್ಫಾರ್ಮೇಶನ್ ನಾಲೆಜ್ ಬರೋದು ಅಂತ. ಇದು ಕಲ್ತಿರೋ ನಾಲೆಜ್ನ ದುಡ್ಡುಗೋಸ್ಕರ ಯೂಸ್ ಮಾಡ್ತಾ ಇಲ್ಲ, ಹಾಗೆ ಒಂದು ಅವೇರ್ನೆಸ್ ಕೊಡ್ಬೇಕು. ತಂದೆಯಿಂದ ಮಗನಿಗಾಗ್ಲಿ ಅಥವಾ ಪಾರ್ಟಿ ಟು ಪಾರ್ಟಿ ಅಂತಲ್ಲ, ಓನರ್ ಟು ಓನರ್ ಪತ್ರಗಳಲ್ಲೂ ಚೇಂಜಸ್ಗಳಾಗುತ್ತೆ. ಓನರ್ ಟು ಓನರು ಒಂದು ಲೇಔಟ್ ಫಾರ್ಮೇಶನ್ ಮಾಡಾದ್ಮೇಲೆ ಆ ಲೇಔಟ್ ಅಲ್ಲಿ ಉಳಿಕೆ ಇರುವ ರಸ್ತೆಗಳು, ಪಾರ್ಕುಗಳು, ಹಾಗೆ ಸಿ ಎ ಅಮ್ಯುನಿಟಿಗಳು ಯಾವ್ಯಾವ ಇದೆಯೋ ಅದೆಲ್ಲ ಅವನೇ ಹಿಡ್ಕೊಬೇಕಾ ಅಥವಾ ಅವನು ಯಾರು ಕೊಡ್ಬೇಕು? ಒಂದು ಲೇಔಟ್ ಅಲ್ಲಿ ಲೇಔಟ್ ಸ್ಟ್ರಕ್ಚರು ಎಲ್ಲಾ ತರದ ಫೆಸಿಲಿಟಿಗಳು ಬರಬೇಕು ಅಂದಾಗ ನಿಮ್ಮ ಲೇಔಟ್ ಮಾಡಿದಾರಲ್ಲ ಡೆವಲಪರು, ಅವರು ಸರ್ಕಾರಕ್ಕೆ ಬಿಟ್ಕೊಡ್ಬೇಕು. ತಪ್ಪು ತಿಳ್ಕೊಂಬೇಡಿ, ತ್ಯಾಗ ಯಾರು ಮಾಡ್ತಾರೆ ಸರ್ ಈ ಕಾಲದಲ್ಲಿ ಅಂತ. ಆಕ್ಚುಲಿ ತ್ಯಾಗ ಮಾಡ್ಬೇಕು. ಎಷ್ಟೋ ಲೇಔಟ್ ಅಲ್ಲಿರುವ ಲೇಔಟ್ ಓನರ್ಗಳು ಲೇಔಟು ಇಂಡಿವಿಜುವಲ್ ಸೈಟ್ಗಳಾಗಿ ಮಾರಾದ್ಮೇಲೆ ಅಲ್ಲಿರುವ ರಸ್ತೆಗಳು ಹಾಗೂ ಪಾರ್ಕ್ಗಳನ್ನ ಗೌರ್ಮೆಂಟ್ಗೆ ತ್ಯಾಗ ಮಾಡ್ಬೇಕ್ರಿ. ಬಾಡಿಗೆ ಕರಾರು ಪತ್ರ, ಲೀಸ್ ಅಂದ್ರೆ ಭೋಗ್ಯದ ಕರಾರು ಪತ್ರ, ಕ್ರಯದ ಮುಂಗಡ ಕರಾರು ಪತ್ರ ಅಂದ್ರೆ ಸೇಲ್ ಅಗ್ರಿಮೆಂಟ್, ಒಂದು ಪ್ರಾಪರ್ಟಿದಾಗ್ಲಿ ಒಂದು ಫ್ಲಾಟ್ದಾಗ್ಲಿ. ಅದಾದ್ಮೇಲೆ ಸೇಲ್ ಡೀಡು ಕ್ರಯ ಪತ್ರ ಅಲ್ವರ. ಅದಾದ್ಮೇಲೆ ದಾನ ಪತ್ರ, ವಿಭಾಗ ಪತ್ರ, ಹಕ್ಕು ಬಿಡುಗಡೆ ಪತ್ರ. ಅದು ಯಾಕೆ ಅದಲು ಬದಲು ಪತ್ರ. ಅದಲು ಬದಲು ಪತ್ರ ಡಿಫ್ರೆಂಟು. ಏನಪ್ಪಾ ಅದು ಅಂದಾಗ, ನಿಮ್ ಸೈಟಲ್ಲಿರೋ ಪ್ರಾಪರ್ಟಿಲಿ ನೀವು ಮನೆ ಕಟ್ಟಬೇಕಾಯ್ತು, ಪಕ್ಕದ ಸೈಟಲ್ಲಿ ಹೋಗಿ ಕಟ್ಬಿಟ್ಟಿರ್ತೀರಾ, ಹಿಂಗೂ ಆಗಿರುತ್ತೆ. ಅವಾಗ ಡಾಕ್ಯುಮೆಂಟ್ ಎಕ್ಸ್ಚೇಂಜ್, ವೀಲ್ಯ ಮರಣ ಶಾಸನ ಪತ್ರ, ಅದನ್ನು ನೋಡಿರ್ತೀರಾ, ಕೇಳಿರ್ತೀರಾ. ಆದ್ರೆ ಇವತ್ತು ನಾನ್ ತಿಳಿಸ್ಕೊಡ್ತಾ ಇದ್ದೀನಲ್ಲ, ಬಿಟ್ಟು ಕೊಡುವ ಪತ್ರ, ಪರಿತ್ಯಾಜನಾ ಪತ್ರ, ರಿಲಿಕ್ಸ್ಮೆಂಟ್ ಡೀಡ್ ಅಂತ. ಇನ್ನೊಂದು ಹೆಸರು ಏನಪ್ಪಾ ಅಂದ್ರೆ ತ್ಯಾಗ ಪತ್ರ. ಇದ್ರ ಬಗ್ಗೆ ಯಾರಿಗೂ ಅವೇರ್ನೆಸ್ ಇರಲ್ಲ. ಮತ್ತೆ ಈ ತರದ್ದು ಒಂದು ಪತ್ರ ಮಾಡ್ತಾರ, ಈ ತರಾನು ಪತ್ರ ರಿಜಿಸ್ಟರ್ ಆಗುತ್ತಾ, ಈ ತರಾನು ಒಂದು ಡಾಕ್ಯುಮೆಂಟೇಶನ್ ಕ್ರಿಯೇಟ್ ಮಾಡಿ ಸರ್ಕಾರದವರು ಆ ಆಸ್ತಿನ ತಗೊಂತಾರ.
ಇದಿನ್ನೂ ಮೊದಲ ಅಧ್ಯಾಯ.